Just information YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇತ್ತೀಚೆಗೆ ಪ್ರಸಾರವಾದ Yajamana dharavahi ಹೆಚ್ಚು ಅಭಿಮಾನಿಗಳನ್ನು ಹೊಂದಿದೆ. ಇದು ಪ್ರೇಮ, ತ್ಯಾಗ, ಕುಟುಂಬ ಸಂಬಂಧಗಳು ಮತ್ತು ಸಾಮಾಜಿಕ ಸಂಕಟಗಳ ಮೇಲೆ ಆಧಾರಿತವಾದ ಕಥಾನಕವೊಂದನ್ನು ಹೊಂದಿದೆ. ಧಾರಾವಾಹಿಯ ಕಥೆ ಪ್ರಾಥಮಿಕವಾಗಿ ಝಾನ್ಸಿ ಮತ್ತು ಒಂದು ಡೆಲಿವರಿ ಬಾಯ್ನ ನಡುವಿನ ಸಂಬಂಧದ ಸುತ್ತ ಸುತ್ತುತ್ತದೆ. ಝಾನ್ಸಿ ಶ್ರೀಮಂತ ಕುಟುಂಬದಿಂದ ಬಂದಿದ್ದರೂ ಪುರುಷರ ಮೇಲೆ ನಂಬಿಕೆಯಿಲ್ಲದವಳು. ಆದರೆ ಕೆಲ ಘಟನೆಗಳ ಪರಿಣಾಮವಾಗಿ ಆಕೆ ತನ್ನ ಜೀವನದಲ್ಲಿ ಒಪ್ಪಂದ ಮದುವೆಗೆ ಮುಂದಾಗುತ್ತಾಳೆ. ಈ ಮದುವೆ ನಡೆಯೋದು ಅರ್ಥವಿಲ್ಲದ ರೀತಿಯಲ್ಲಿ. ಆದರೆ ಕತೆ ಮುಂದುವರಿಯುತ್ತಿರುವಂತೆ ಅವರಿಬ್ಬರ ಸಂಬಂಧಗಳಲ್ಲಿ ನಿಜವಾದ ಪ್ರೀತಿ, ವಿಶ್ವಾಸ, ಬದ್ಧತೆ ಮತ್ತು ಜೀವನದ ಸವಾಲುಗಳು ಮೂಡಿಬರುತ್ತವೆ. ಇನ್ನು ಜೂನ್ 4ರಲ್ಲಿ ನಡೆದ ಎಪಿಸೋಡ್ ಸಂಖ್ಯೆ 93ರಲ್ಲಿ ಝಾನ್ಸಿಯ ಮನಸ್ಸು ನಿಧಾನವಾಗಿ ಬದಲಾಗುತ್ತಿರುವುದನ್ನು ನೋಡಬಹುದು. ಡೆಲಿವರಿ ಬಾಯ್ನ ನಿಸ್ವಾರ್ಥ ಸಹಾಯ ಮತ್ತು ಆತ್ಮೀಯತೆ ಆಕೆಯ ಮನಸ್ಸಿಗೆ ಸ್ಪರ್ಶಿಸುತ್ತಿರುವುದು ತೋರಿಸಲಾಗಿದೆ. ಆಕೆಯ ಕುಟುಂಬದಿಂದ ಆಗುತ್ತಿರುವ ಒತ್ತಡಗಳು ಮತ್ತು ಆತನ ಬದುಕಿನ ಹಿನ್ನೆಲೆ ಇವುಗಳ ನಡುವೆ ಪ್ರಬಲ ಸವಾಲುಗಳು ಮೂಡುತ್ತವೆ. ಈ ಕತೆ ಒಂದು ತೀವ್ರ ಮನೋಭಾವದ ತಿರುವನ್ನು ಪಡೆಯುತ್ತದೆ. ಇನ್ನು ಝಾನ್ಸಿಯ ಮದುವೆಯ ಬೆನ್ನಟ್ಟಿದ ಗಂಭೀರ ತಿರುವುಗಳು, ಆಕೆಯ ತಾಯಿಯ ನಿರ್ಧಾರಗಳು ಮತ್ತು ಹೀರೋನ ಜೀವನದ ಮತ್ತೊಂದು ರಹಸ್ಯ ಬಯಲಿಗೆ ಬರುವ ಸಾಧ್ಯತೆ ಇದೆ ಎಂಬ ನಿರೀಕ್ಷೆ ಇದೆ. ಜೂನ್ 5ರಲ್ಲಿ ನಡೆದ ಎಪಿಸೋಡ್ ಸಂಖ್ಯೆ 94ರಲ್ಲಿ ರಘು ಝಾನ್ಸಿಗೆ ಸಹಾಯ ಮಾಡುತ್ತಾನೆ. ಈ ಎಪಿಸೋಡ್ನಲ್ಲಿ ಝಾನ್ಸಿ ನೀರಿನ ಪಾತ್ರೆಗಳನ್ನು ಎತ್ತುವಲ್ಲಿ ತೊಂದರೆ ಅನುಭವಿಸುತ್ತಿದ್ದಾಳೆ. ಈ ಸಂದರ್ಭದಲ್ಲಿ ರಘು ಅವಳಿಗೆ ಸಹಾಯ ಮಾಡುತ್ತಾನೆ. ಆದರೆ ಈ ಘಟನೆ ಮನೆಯವರಲ್ಲಿ ಅಸಮಾಧಾನವನ್ನು ಉಂಟು ಮಾಡುತ್ತದೆ. ಏಕೆಂದರೆ ಅವರು ರಘು ಝಾನ್ಸಿಗೆ ಸಹಾಯ ಮಾಡುವುದನ್ನು ಇಷ್ಟಪಡುತ್ತಿಲ್ಲ. ಈ ಘಟನೆ ಕಥೆಯಲ್ಲಿ ಹೊಸ ತಿರುವುಗಳನ್ನು ಉಂಟು ಮಾಡುತ್ತದೆ. ಇನ್ನು ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.